ಎರಡು ಸೇರಿ ಉತ್ತರ ಕೊಡ್ತಾರೆ.
ಶಿವಗಂಗಾ ಅವರು ಒಂದು ಕೇಳಿಬಿಡಿ, ಮುಗಿಸ್ಬಿಡಿ.
ಯಾರ್ದು?
ಶಿವಗಂಗಾ ಸೇಮ್ ಇದೆ, ಸೇಮ್ ಪ್ರಶ್ನೆ ಇದೆ.
ಇದೆ ಅಣ್ಣಯ್ಯ, ಇಬ್ಬರದ್ದು ಒಂದೇ ಕ್ವಶನ್ ಇದೆ, ನೀವು ಮಾತಾಡಿ ಮೊದಲು, ಆಮೇಲೆ ನಾನು ಮಾತಾಡಿ.
ಹಾಂ, ಅಲ್ಲ, ನಾನು ಮುಗಿಸ್ಬಿಡ್ತೇನೆ.
ನೀವು ಮಾತಾಡಿ ಮಾತಾಡಿ.
ಮಾನ್ಯ ಸಚಿವರು ಗಮನಕ್ಕೆ ತರ್ತಕ್ಕಂಥದ್ದು ಸರ್, ಈಗಾಗಲೇ ತಾವು ಖರೀದಿ ಕೇಂದ್ರವನ್ನು ಅಲ್ಲಲ್ಲೇ ಪ್ರಾರಂಭ ಮಾಡಿದಿ, KMF ಮೂಲಕ ಪೋಲ್ಟ್ರಿ ಅವ್ರ ಕಡೆಯಿಂದ ಖರೀದಿ ಮಾಡ್ತಕ್ಕಂಥದ್ದು. ಕೇಂದ್ರ ಸರ್ಕಾರ ನಮಗೊಂದು ಅನುಮತಿ ಕೊಟ್ಟಿತ್ತು, ನೀವು ಅದನ್ನು ಖರೀದಿ ಮಾಡಿ ಪಡಿತರ ಚೀಟಿ ಮೂಲಕ ಹಂಚಬೇಕು ಅಂತ ತಿಳ್ಕೊಂಡು ಹೇಳಿ, ಅದು ಆಗಂಗಿಲ್ಲ ಅಂತ ನೀವು ಮತ್ತೆ ಹೊಳ್ಳಿ ಕೇಂದ್ರ ಸರ್ಕಾರಕ್ಕೆ ಬರ್ದ್ರಿ. ಕೇಂದ್ರ ಸರ್ಕಾರ ಇಲ್ಲಿವರೆಗೂ ಅನುಮತಿ ಕೊಡಲಿಲ್ಲ. ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಸಭೆ ಆದಾಗ ತಮಗೊಂದು ನಿರ್ದೇಶನ ಕೊಟ್ಟರು, ಇಮಿಡಿಯೇಟ್ ಆಗಿ ಖರೀದಿ ಮಾಡಬೇಕು. ನಮ್ಮ ಧಾರವಾಡ ಜಿಲ್ಲೆದಾಗ ಸರ್ 286 ರೈತರು ಮಾತ್ರ ಇವತ್ತು ಖರೀದಿ ಆಗಿದೆ. ಇನ್ನೊಂದು 50,000 ಮೆಟ್ರಿಕ್ ಟನ್ ತಾವು ಅನುಮತಿ ಕೊಟ್ಬಿಟ್ರೆ ನಮ್ಮ ಜಿಲ್ಲೆ ಸಮಸ್ಯೆ ಬಗೆಹರಿತೈತಿ. ದಯವಿಟ್ಟು ಅದಕ್ಕೆ ಅನುಮತಿ ಕೊಡಿಸ್ಬೇಕಂತ ತಿಳ್ಕೊಂಡು ಹೇಳಿ ತಮ್ಮ ಮೂಲಕ ಮನವಿ ಮಾಡ್ತೀನಿ. ಇದೇ ಸೇಮ್ ಪರಿಸ್ಥಿತಿ ಹೆಸರು ಇದು ಎಲ್ಲದಕ್ಕೂ ಬಂದಿದೆ. ಅದಕ್ಕೆ ಅದು ಇಮಿಡಿಯೇಟ್ ಆಗಿ ಸರಿ ಮಾಡ್ತಕ್ಕಂಥ ಪ್ರಯತ್ನವನ್ನು ತಾವು ಮಾಡ್ಬೇಕಂತ ತಮ್ಮ ಗಮನವನ್ನು ಹೇಳ್ತೀನಿ. ತಾವು ಉತ್ತರವನ್ನು ನೀಡಬೇಕಂತ ವಿನಂತಿ ಮಾಡ್ತೀನಿ.
ಓಕೆ, ಶಿವಗಂಗಾ.
ಈಗ ನಮ್ಮ ಕೋನರೆಡ್ಡಣ್ಣವ್ರು ಹೇಳ್ದಂಗೆ ಅಧ್ಯಕ್ಷರೇ, ನಮ್ಮ ಜಿಲ್ಲೆಯಲ್ಲೂ ಅದೇ ಸಮಸ್ಯೆನೇ. ನಮ್ಮಲ್ಲಿ ಸುಮಾರು 6,83,840 ಮೆಟ್ರಿಕ್ ಟನ್ ಬೆಳಿತೀವಿ. ಆದರೆ ನಮ್ಮಲ್ಲಿ ಅವಕಾಶ ಕೊಟ್ಟಿರೋದು ನೀವು ಬರೀ 730 ಟನ್ ಬೆಳೆ ಖರೀದಿಗೆ ಮಾತ್ರ ಕೊಟ್ಟಿದ್ರಿ. ಇನ್ನು ಉಳ್ಕಿದ ವ್ಯವಸ್ಥೆ ಹೆಂಗೆ? ಯಾಕಪ್ಪ ಅಂದರೆ ಮಧ್ಯ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮೆಕ್ಕೆಜೋಳ ಬೆಳೆಯೋದು. ಮಧ್ಯ ಕರ್ನಾಟಕ ಅಂದರೆ ದಾವಣಗೆರೆ, ಹಾವೇರಿ, ದುರ್ಗ, ಶಿವಮೊಗ್ಗ, ಈ 4 ಜಿಲ್ಲೆ ಹೈಯೆಸ್ಟ್ ಬೆಳೀತಾರೆ.
ಶಿಕ್ಷಕದ ಬಗ್ಗೆ ಕೊಡಿ.
ಕೇವಲ 4 ಜಿಲ್ಲೆ ಸಮೀಪ 730 ಟನ್ನಿಗೆ ಮಾತ್ರ ಅವಕಾಶ ಕೊಟ್ಟಿದ್ದಾರೆ.
ಗವರ್ನರ್ ಪರ್ಮಿಷನ್ ಅದು ನೋಡಿ, ಅಲ್ಲಿ ಯಾರಿಗಾದ್ರೂ ಕೊಡ್ಬೇಕಲ್ಲ.
ಮಾನ್ಯ ಸಚಿವರು ಅತಿ ಹೆಚ್ಚು ಖರೀದಿಗೆ ಅವಕಾಶ ಕೊಡಬೇಕು ಒಂದು. ಎರಡನೇದು, ಎಥೆನಾಲ್ ಒಂದಕ್ಕೆ ನೀವು ಸೀಮಿತವಾಗಿ ನೀವು ಖರೀದಿ ಕೊಟ್ಟರೆ ಉಪಯೋಗ ಆಗಲ್ಲ. ಖರೀದಿ ಕೇಂದ್ರನ ಓಪನ್ ಮಾಡಬೇಕು. ಜೊತೆಗೆ ರೈತರು ಸುಮಾರು ಈಗ ತಮಗೆ ಗೊತ್ತಿದೆ, ನೀವು ಈಗೇನು ಬೆಳೆ ರೇಟ್ ಇದೆ ಮೆಕ್ಕೆಜೋಳದ್ದು 1700 ರೂಪಾಯಿ, 800 ರೂಪಾಯಿ ರೇಟ್ ಇದೆ. 1700 800 ರೂಪಾಯಿ ರೇಟು ಬರೀ ನಮ್ಮ ಖರ್ಚೆ ರೈತರಿಗೆ ಅಷ್ಟಕ್ಕಂದು ಬರ್ತಾ ಇರೋದ್ರಿಂದ ಅದಾಗೋದಿಲ್ಲ. ಖರೀದಿ ಕೇಂದ್ರನ ಸರ್ಕಾರ ಓಪನ್ ಮಾಡಿ ಕೂಡಲೇ ಮೆಕ್ಕೆಜೋಳದಲ್ಲಿ ಏನು ಸಂಕಷ್ಟದಲ್ಲಿದ್ದಾರೆ ರೈತರ ಪರವಾಗಿ ನಿಲ್ಲಬೇಕು ಅಂತ ಮಾನ್ಯ ಸಚಿವರಲ್ಲಿ ನಿಮ್ಮ ಮೂಲಕ ಮನವಿ ಮಾಡ್ತೀನಿ.
ಸನ್ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಸವಿಸ್ತೊಬ್ಬರಿಗೆ ಉತ್ತರ ಕೊಟ್ಟಿದ್ದೀವಿ ನಾವು. ಆದರೆ ಈಗ ಕೋನರೆಡ್ಡಿ ಅವರು ಹೇಳಿರ್ತಕ್ಕಂಥ ಸಮಸ್ಯೆ ಅವ್ರು ನಿಜವಾಗ್ಲೂ ಧಾರವಾಡ ಜಿಲ್ಲೆಯಲ್ಲಿ ಎಲ್ಲ ಉಳಿದ ಕಡೆ ಸ್ವಲ್ಪ ಜಾಸ್ತಿ ಇದೆ. ವಿಶೇಷವಾಗಿ ನವಲ್ಗುಂದಕ್ಕೆ ಮಾತ್ರ ಅವ್ರ ಮತಕ್ಷೇತ್ರದಲ್ಲಿ ಕಡಿಮೆ ಪ್ರೊಕ್ಯೂರ್ಮೆಂಟ್ ಆಗಿದೆ. ಅದನ್ನು ನಾನು ಸರಿಪಡಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಇನ್ನೊಂದು ಶಿವಗಂಗಾ ಅವರು ಅವ್ರ ಪ್ರಶ್ನೆಯಲ್ಲಿ ಇನ್ನೊಂದು ಇಂಪೋರ್ಟ್ ಮಾಡ್ಕೊಳ್ತಾ ಇದ್ದಾರೆ ಅಂತಕ್ಕಂಥದ್ದು, ಮಿಯನ್ಮಾರ್ದಿಂದ ಮತ್ತು ಬರ್ಮಾದಿಂದ ಮಾಡ್ತಾ ಇದ್ದಾರೆ ಅಂತಕ್ಕಂಥ ವಿಚಾರ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಇಂಪೋರ್ಟ್ ಮಾಡಿರೋದ್ರಿಂದ ಒಂದು ಹೊಡೆತ ಬಿದ್ದಿದೆ, ಅದು ನಿಜ ಅಧ್ಯಕ್ಷ. ಇನ್ನೊಂದು ಏನಂದರೆ, ನಾವು ಸರ್ಕಾರ ಇಂಟರ್ಫಿಯರ್ ಆಗದೆ ಹೋಗಿದ್ರೆ ಖಂಡಿತ ಈ ಧಾರಣಿ ಮೇಲೆ ಹೇಳ್ತಿರ್ಲಿಲ್ಲ.
ಇವತ್ತು 1600 ಇದ್ದಿದ್ದು 2100ವರೆಗೆ ಬಂದಿದೆ, 2170ರವರೆಗೆ. ಇಂದಿಲ್ಲ ನಾಳೆ ಇದು ಸುಧಾರಣೆ ಆಗ್ತದೆ. ಕಾರಣ ಏನಂದರೆ ಯಾವಾಗ ಹಾರ್ವೆಸ್ಟ್ ಮಾಡಿದ್ರು ಅವಾಗ ಮಳಿನೂ ಇತ್ತು ಮತ್ತು ಫೇರ್ ಆ್ಯಂಡ್ ಎವರೇಜ್ ಕ್ವಾಲಿಟಿ ತೆಗಿಬೇಕಾದಂಥ ಸಾಧ್ಯತೆ ಇರಲಿಲ್ಲ. FAQ ಗ್ರೇಡ್ಗೆ ಬೇಕಾದಂಥ ಮೆಕ್ಕೆಜೋಳ ತೆಗಿತಕ್ಕಂಥ ಅವಕಾಶ ಇರಲಿಲ್ಲ, ಯಾಕಂದರೆ ಮಾಯಿಶ್ಚರ್ ಕಂಟೆಂಟ್ ಜಾಸ್ತಿ ಇತ್ತು. ಈಗ ಬರ್ಬರ್ತಾ ಮಾಯಿಶ್ಚರ್ ಕಂಟೆಂಟು ಕಡಿಮೆ ಆಗ್ತಾಯಿದೆ, ಮಾರ್ಕೆಟು ಇಂಪ್ರೂವ್ ಆಗ್ತಾಯಿದೆ. ಜೊತೆಗೆ ಕರ್ನಾಟಕದಲ್ಲಿ ಇಂಪ್ರೂವ್ ಆಗಿದೆ, ನಮ್ಗಿಂತಲೂ ಹೆಚ್ಚು UPನಲ್ಲಿ ಇಂಪ್ರೂವ್ ಆಗಿದೆ. ಆದರೆ ಮಧ್ಯಪ್ರದೇಶದಲ್ಲಿ ಅದೇ ರೀತಿ ಇದೆ, ಇನ್ನೂ ಸ್ವಲ್ಪ ಕಡಿಮೆ ಇದೆ. ಮಹಾರಾಷ್ಟ್ರದಲ್ಲಿ ನಮ್ಗಿಂತಲೂ ಕಡಿಮೆ ಇದೆ. ಆದರೂ ಕೂಡ ಇವೆರಡೂ ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ಸಾಧ್ಯ ಆದಷ್ಟು ಎಲ್ಲೆಲ್ಲಿ ಇಂಟರ್ವ್ಯೂನ್ ಮಾಡಿ ಪ್ರೊಕ್ಯೂರ್ಮೆಂಟ್ ಮಾಡೋಕ್ಕಾಗ್ತದೆ ಅಲ್ಲಿ ಪ್ರೊಕ್ಯೂರ್ ಮಾಡ್ತೀವಿ. ಅಧ್ಯಕ್ಷರೇ, ಇನ್ನೊಂದು ಇಥನಾಲ್ ಫ್ಯಾಕ್ಟ್ರಿಗೆ ಏನು ನಾವು ಕೋಟ 7 ಲಕ್ಷ ಕೋಟಿ, 7 ಲಕ್ಷ ಕೋಟಿ ಮ್ಯಾಟ್ರಿಕ್ ಟನ್, 7 ಲಕ್ಷ ಮ್ಯಾಟ್ರಿಕ್ ಟನ್ ಅವರು ಅಲೋಕೇಶನ್ ಮಾಡಿದ್ವಿ, ಅವರು ಪ್ರೊಕ್ಯೂರ್ ಮಾಡ್ಬೇಕಂತೇಳಿ, ಅದು ಆಗಿಲ್ಲ.
ನಿಮ್ದಿದೆಯಾ ಸರ್?
ಅದನ್ನು ಕೂಡ ಪ್ರೆಷರೈಸ್ ಮಾಡಿದರೆ ಇನ್ನೂ ಅಷ್ಟು ಇಂಪ್ರೂವ್ ಆಗ್ತದೆ, ಅದನ್ನು ಕೂಡ ನಾವು ಮಾಡ್ತೀವಿ ಅಂತೇಳಿ ಅವರಿಬ್ಬರಿಗೆ ಮನವರಿಕೆ ಮಾಡ್ತೀವಿ.
ಸರ್ ಜ್ಯೋತಿ ಸರ್, ನಿಮ್ದಿದೆಯಾ?
ಅಧ್ಯಕ್ಷ ಸಚಿವರೇ, ನಾಳೆ ಎಲ್ಲ ಸ್ಟ್ರೈಕ್ ಮಾಡತ್ರ ದಯವಿಟ್ಟು ಇವತ್ತೊಂದು ಏನಾರು ತಾವು ಮೆಸೇಜ್ ಕೊಟ್ಟು ಒಂದು 25,000 ಮೆಟ್ರಿಕ್ ಟನ್ ಖರೀದಿ ಮಾಡ್ತೇವೆ, ಒಂದು 50,000 ಬೇಕು ನಮಗೆ ದಯವಿಟ್ಟು.
ಓಕೆ, ಒಂದೇ ಇಲ್ಲಲ್ಲ, ಒಂದೇ ಇಲ್ಲ.
ನಿಮ್ಮೆದುರಿಗೆ ನಾನು KMFದವ್ರಿಗೆ ಮಾತಾಡಿದ್ದೀನಿ. ಜೊತೆಗೆ ಈಗ ನಿಮ್ಮಲ್ಲೇ 3 ಡಿಸ್ಟಿಲರಿ ಇದಾವೆ ಧಾರವಾಡ, ಅವಿಭಾಜ್ಯ ಧಾರವಾಡ ಡಿಸ್ಟ್ರಿಕ್ಟ್ನಲ್ಲಿ, ಅವ್ರಿಗೂ ಕೂಡ ಪ್ರೆಷರೈಸ್ ಮಾಡ್ತಾಯಿದ್ದೀವಿ. ನಾನು ಖಂಡಿತ ಪ್ರಯತ್ನ ಮಾಡಿ ನಿಮ್ಗೆ ಹೆಲ್ಪ್ ಮಾಡ್ತೀನಿ.
ಓಕೆ, Basanagowda Patil Yatnal.
ಅಧ್ಯಕ್ಷರೇ ಒಂದು ನಿಮಿಷ ಅಧ್ಯಕ್ಷ, ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಅಣ್ಣರು ಹೇಳ್ದಂಗೆ ಈ ಕೂಡಲೇ ಕ್ರಮ ತಗೋಬೇಕಿಲ್ಲ, ನಾಳೆ ಸ್ಟ್ರೈಕ್ ಇದೆ. ಬಹಳಷ್ಟು ಪ್ರೆಷರ್ ಜಿಲ್ಲೆಗಳಲ್ಲಿ ಮಾಧ್ಯಮಗಳು ತಾವು ನೋಡಿರ್ಬೇಕು,
ಆಯ್ತು, ಅದನ್ನೇ ಮತ್ತೆ ಮತ್ತೆ ಹೇಳಿದ್ರೆ ಆಗ್ತದೆ ಶಿವಗಂಗಯ್ಯ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು
ವಿರೋಧ ಪಕ್ಷದವ್ರು ಬಹಳಷ್ಟು ಟೀಕೆ ಮಾಡ್ತಾ ಇದ್ದಾರೆ. ಒಂದು ನಿಮಿಷ ಅಣ್ಣಯ್ಯ, ಯತ್ನಾಳಣ್ಣ,
ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ,
ಒಂದ್ ಸೆಕೆಂಡ್ Yatnal, ಒಂದ್ ಸೆಕೆಂಡ್.
ಯತ್ನಾಳಣ್ಣ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಆಯ್ತು ಹೇಳಿ
ಮಾನ್ಯ ಸಚಿವರೇ, ಅಧ್ಯಕ್ಷ.
ಸನ್ಮಾನ್ಯ ಮುಖ್ಯಮಂತ್ರಿಗಳೇ.